119 ದಿನಗಳ ಕಾಲ, ಸುಮಾರು 17 ವಾರಗಳ ಕಾಲ ನಡೆದಂತಹ ಈ ಕನ್ನಡ Big Boss season 11 ಇನ್ನೇನು ಮುಗಿದೇ ಹೋಯಿತು. ಇದರಲ್ಲಿ ಸುಮಾರು 20 ಜನ ವೈಲ್ಡ್ ಕಾರ್ಡ್ ಎಂಟ್ರಿ, 3 ಜನ ಸೇರಿ 20 ಜನ ಸ್ಪರ್ಧಿಗಳು ಭಾಗವಹಿಸಿದ್ರು. ಆದರೆ ಬಹಳಷ್ಟು ಜನ ಯಾವುದೇ ಹಣ ಇಲ್ದಂಗೆ ಎಲಿಮಿನೇಟ್ ಆಗಿ ಹೋದಾಗ ನೋಡುಗರಿಗೆ ಬಹಳ ಬೇಜಾರಾಗಿತ್ತು. ಏನಪ್ಪ ಇಷ್ಟಕ್ಕೆ ಬಂದ್ರ ಅಂತೇಳಿ. ಅಲ್ಲ, ಅಷ್ಟಕ್ಕೆ ಬಂದಿಲ್ಲ. ಎಲ್ಲರೂ ಕೂಡ ನಿಗದಿತ ಪೇಮೆಂಟನ್ನು ಫಿಕ್ಸ್ ಮಾಡಿ ಮನೆ ಒಳಗೆ ಕರ್ಸ್ಕೊಂಡಿರ್ತಾರೆ ಅನ್ನುವಂಥ ಮಾತು ಸುಳ್ಳಲ್ಲ. ಹಾಗಾದರೆ ಯಾರ್ಯಾರು ಎಷ್ಟೆಷ್ಟು ಪೇಮೆಂಟ್ ತಗೊಂಡಿದ್ದಾರೆ ಅನ್ನುವಂಥದ್ದು ಹೇಳೋದಾದರೆ, ಟಾಪ್ 8ನಲ್ಲಿ ಧನರಾಜ್ ಆಚಾರ್ ಅವರು ಬರ್ತಾರೆ. ಧನರಾಜ್ ಆಚಾರ್ ಅವರು ಎಲಿಮಿನೇಟ್ ಆಗಿ ಹೋದಾಗ 1.5 ಲಕ್ಷ ಕ್ಯಾಶ್ ಪ್ರೈಸನ್ನು ತಗೊಂಡಿದ್ದರು. ಹಾಗೂ ಅವರು 15ರಿಂದ 16 ವಾರಗಳ ಕಾಲ ಮನೆಯಲ್ಲಿ ಆಟ ಆಡಿದರು. ವಾರಕ್ಕೆ 40,000ದಂತೆ 7.5 ಲಕ್ಷ ಪೇಮೆಂಟನ್ನು ಅವರು ತಗೊಂಡ್ರು. ಒಟ್ಟಿನಲ್ಲಿ ಟೋಟಲ್ 9 ಲಕ್ಷ ಪೇಮೆಂಟನ್ನು ಧನರಾಜ್ ಆಚಾರ್ ಅವರು ತಗೊಂಡು 8ನೇ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ 7ನೇ ಸ್ಥಾನದಲ್ಲಿರೋದು ಗೌತಮಿ ಜಾಧವ್ ಅವರು. ಗೌತಮಿ ಜಾಧವ್ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋದಾಗ 2 ಲಕ್ಷ ಕ್ಯಾಶ್ ಪ್ರೈಸನ್ನು ತಗೊಂಡ್ರು. ಹಾಗೂ 15ರಿಂದ 16 ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಆಡಿದಂತಹ ಎಮ್ಮಗೆ ವಾರಕ್ಕೆ 80,000ದಂತೆ ಪೇಮೆಂಟ್ ನಿಗದಿಯಾಗಿತ್ತು. ಅವರಿಗೆ 13 ಲಕ್ಷ ಒಟ್ಟು ಪೇಮೆಂಟ್ ಸಿಕ್ಕರೆ ಕ್ಯಾಶ್ ಪ್ರೈಸ್ ಸೇರಿ 15 ಲಕ್ಷ ಪೇಮೆಂಟನ್ನು ಇವರು ಪಡೆದಿರ್ತಾರೆ ಅನ್ನುವಂಥ ಮಾತಿದೆ. ನಾವು ಹೇಳ್ತಿರೋದು ಎಲ್ಲ ಒಂದು ಮಾಹಿತಿಯ ಪ್ರಕಾರ, ಇದು ಪಕ್ಕ ನಾವೇನು ಬಿಗ್ ಬಾಸ್ ಮನೆಯಿಂದಾಗಲಿ ಕಲರ್ಸ್ ಟಿವಿಯಿಂದಾಗಲಿ ತೊಗೊಂಡಿಲ್ಲ, ನಮಗೆ ಒಂದು ಸಿಕ್ಕಂಥ ಮಾಹಿತಿಯ ಪ್ರಕಾರ ಹೇಳ್ತಾ ಇದ್ದೀನಿ. ಹೀಗೆ ಗೌತಮಿ ಜಾಧವ್ ಅವರು 15 ಲಕ್ಷ ಪೇಮೆಂಟನ್ನು ತಗೊಂಡಿದ್ದಾರೆ ಈ ಬಿಗ್ ಬಾಸ್ ಸೀಸನ್ 11ನಿಂದ. ಅದೇ ರೀತಿಯಾಗಿ ಭವ್ಯ ಗೌಡರವರು 3ನೇ ಸ್ಥಾನದಲ್ಲಿದ್ದಾರೆ. ಭವ್ಯ ಗೌಡರವರು 118 ದಿನಗಳ ಕಾಲ 17 ವಾರ ಬಿಗ್ ಬಾಸ್ ಮನೆಯಲ್ಲಿ ಉಳಿದಿದ್ದರು. ಅವರಿಗೆ ಎಲಿಮಿನೇಟ್ ಆಗಿ ಹೋಗುವಾಗ 3 ಲಕ್ಷ ಕ್ಯಾಶ್ ಪ್ರೈಸ್ ಸಿಕ್ಕಿತ್ತು. ಅದೇ ರೀತಿಯಾಗಿ ವಾರಕ್ಕೆ 40,000 ರೂಪಾಯಿಯಂತೆ ಅವರಿಗೆ ನಿಗದಿ ಮಾಡಲಾಗಿತ್ತು ಅನ್ನುವಂಥ ಮಾತಿದೆ. ಆ ಲೆಕ್ಕದಲ್ಲಿ 7 ಲಕ್ಷ ಮೊತ್ತದ ಹಣವನ್ನು ಕ್ಯಾಶ್ ಪ್ರೈಸ್ ಸೇರಿ 10 ಲಕ್ಷ ಹಣವನ್ನು ಭವ್ಯ ಗೌಡರವರು ಪಡೆದುಕೊಂಡು ಹೋಗಿದ್ದಾರೆ ಅವರು ಎಲಿಮಿನೇಟ್ ಆಗಿ ಮನೆಗೆ ಹೋಗುವಾಗ ಅನ್ನುವಂಥ ಒಂದು ಮಾಹಿತಿ ಇದೆ ವೀಕ್ಷಕರೇ. ಈ ಗೌಡ್ತಿ ತಗೊಂಡಿದ್ದು ಬಿಗ್ ಬಾಸ್ ಮನೆಯಿಂದ 10 ಲಕ್ಷ ಪೇಮೆಂಟನ್ನು. ತದನಂತರದಲ್ಲಿ ಐದನೇ ಸ್ಥಾನದಲ್ಲಿರುವಂತಹವರು ಉಗ್ರಂ ಮಂಜಣ್ಣನವರು. ಉಗ್ರಂ ಮಂಜಣ್ಣನವರು ಎಲಿಮಿನೇಟ್ ಆಗಿ ಹೋದಾಗ 3 ಲಕ್ಷ ಕ್ಯಾಶ್ ಪ್ರೈಸನ್ನು ಪಡೆದರು ವಿವಿಧ ಸಂಸ್ಥೆಗಳಿಂದ. ಹಾಗೂ ಅವರು 17 ವಾರಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿದ್ದಾರೆ. 119 ದಿನ ಪೂರ್ತಿ starting to end Bigg Boss ಮನೆಯಲ್ಲಿ ಆಟ ಆಡಿದ್ದಾರೆ. ಅವರಿಗೆ ವಾರಕ್ಕೆ 70,000ದಂತೆ ಪೇಮೆಂಟನ್ನು ನಿಗದಿಗೊಳಿಸಲಾಗಿತ್ತು ಅನ್ನುವಂಥ ಮಾತಿದೆ. ಆ ರೀತಿಯಾಗಿ 12 ಲಕ್ಷ ಪೇಮೆಂಟನ್ನು ಇವರು ಉಗ್ರ ಮಂಜಣ್ಣನವರು ತಗೊಂಡ್ರು. 3 ಲಕ್ಷ ಕ್ಯಾಶ್ ಪ್ರೈಸನ್ನು ತಗೊಂಡ್ರು. ಒಟ್ಟಿನಲ್ಲಿ 19 ಲಕ್ಷ ವೇತನವನ್ನು ಉಗ್ರ ಮಂಜಣ್ಣನವರು ಬಿಗ್ ಬಾಸ್ ಮನೆಯಿಂದ ದುಡಿದಿದ್ದಾರೆ ಅನ್ನುವಂಥದ್ದನ್ನು ಹೇಳ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ನಾಲ್ಕನೇ ಸ್ಥಾನದಲ್ಲಿರೋದು ಮೋಕ್ಷಿತಾ ಪೈ ಅವರು. ಮೋಕ್ಷಿತಾ ಪೈ ಅವರು ಏನು ನಾಲ್ಕನೇ ಸ್ಥಾನಕ್ಕೆ ಎಲಿಮಿನೇಟ್ ಆಗಿ ಹೋದಾಗ 3 ಲಕ್ಷ ಕ್ಯಾಶ್ ಪ್ರೈಸನ್ನು ತಗೊಂಡಿದ್ರು ಅನ್ನುವಂಥ ಮಾತಿದೆ ವೀಕ್ಷಕರೇ. ಅದೇ ರೀತಿಯಾಗಿ ಟೋಟಲ್ 119 ದಿನಗಳ ಕಾಲ starting to end Bigg Boss ಮನೆಯಲ್ಲಿ ಉಳಿದಿದ್ರು. 17 ವಾರಗಳ ಕಾಲ ಈ ಅಮ್ಮ ಆಡಿದರು. ವಾರಕ್ಕೆ 80,000 ಹಣವನ್ನು ಈ ಅಮ್ಮಂಗೆ ನಿಗದಿಗೊಳಿಸಿ ಆಟಕ್ಕೆ ಕರೆಸಿಕೊಳ್ಳಲಾಗಿತ್ತು ಅನ್ನುವಂಥ ಮಾತಿದೆ. ಆ ಲೆಕ್ಕದಲ್ಲಿ 17 ಲಕ್ಷ ಹಣವನ್ನು ಪೇಮೆಂಟ್ ರೂಪದಲ್ಲಿ ಅಮ್ಮ ಪಡೆದರೆ, ಕ್ಯಾಶ್ 3 ಲಕ್ಷ ಹಣವನ್ನು ಈ ಅಮ್ಮ ತಗೊಂಡ್ರು. ಟೋಟಲ್ 19 ಲಕ್ಷ, ಸಾರಿ, 17 ಲಕ್ಷ ಹಣವನ್ನು ಬಿಗ್ ಬಾಸ್ ಮನೆಯಿಂದ ಮೋಕ್ಷಿತಾ ಪೈ ಅವರು ದುಡಿದುಕೊಂಡು ಹೋಗಿದ್ದಾರೆ ಅನ್ನುವಂಥ ಮಾತಿದೆ ವೀಕ್ಷಕರೇ. ಟಾಪ್ 3ನಲ್ಲಿರೋದು ರಜತ್ ಕಿಶನ್ ಅವರು. ರಜತ್ ಕಿಶನ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ 50 ದಿನ ಆದ ಮೇಲೆ ಬಂದಂಥವರು. ಇವರು 69ರಿಂದ 70 ದಿನ ಮನೆಯಲ್ಲಿ, ಬಿಗ್ ಬಾಸ್ ಮನೆಯಲ್ಲಿದ್ದರು. ಅವರಿಗೆ ಕ್ಯಾಶ್ ಪ್ರೈಸ್ ಆಗಿ 10 ಲಕ್ಷ ಪೇಮೆಂಟ್ ಸಿಕ್ಕಿತ್ತು ವಿವಿಧ ಸಂಸ್ಥೆಗಳಿಂದ. ಎರಡು ಸಂಸ್ಥೆಗಳಿಂದ ಒಬ್ಬರು 7 ಲಕ್ಷ, ಒಬ್ಬರು 3 ಲಕ್ಷ, ಎರಡು ಸಂಸ್ಥೆಗಳು ಸೇರಿ 10 ಲಕ್ಷ ಅಮೌಂಟನ್ನು ಅವರು ಕೊಟ್ಟರೆ, ಇವರ ಪೇಮೆಂಟು 4.5 ಲಕ್ಷ ಪೇಮೆಂಟ್ ಆಗುತ್ತೆ 69ರಿಂದ 70 ದಿನಕ್ಕೆ. ಒಟ್ಟಿನಲ್ಲಿ ಇವರು 14,50,000 ಮೊತ್ತದ ಹಣವನ್ನು ಬಿಗ್ ಬಾಸ್ ಮನೆಯಿಂದ ರಜತ್ ಕಿಶನ್ ಅವರು ಪಡೆದುಕೊಂಡು ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಟಾಪ್ 2 ವಿಷಯಕ್ಕೆ ಬರೋದಾದರೆ, ಈ ಬಿಗ್ ಬಾಸ್ನಲ್ಲೂ ಟಾಪ್ 2 ಆಗಿ ತ್ರಿವಿಕ್ರಮ್ ಹೊರ ಬಂದಿದ್ದರು. ಪೇಮೆಂಟ್ ವಿಷಯದಲ್ಲೂ ಅವರು ಟಾಪ್ 2 ಆಗಿ ಬಂದಿದ್ದಾರೆ. ಅವರಿಗೆ 119 ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ತ್ರಿವಿಕ್ರಮ್ ಅವರಿದ್ದರು. ಪೂರ್ತಿ 17 ವಾರನೂ ಬಿಗ್ ಬಾಸ್ನಲ್ಲಿ ಸ್ಟಾರ್ಟಿಂಗ್ ಟು ಎಂಡ್ ಇದ್ದಾರೆ. ಅವರಿಗೆ ಬಂದಂತಹ ಮೊತ್ತ 15 ಲಕ್ಷ ಕ್ಯಾಶ್ ಪ್ರೈಸ್. ಒಂದು ಸಂಸ್ಥೆ 10 ಲಕ್ಷ, ಒಂದು ಸಂಸ್ಥೆ 3 ಲಕ್ಷ, 5 ಲಕ್ಷ, ಹೀಗೆ 15 ಲಕ್ಷ ಕ್ಯಾಶ್ ಪ್ರೈಸ್ ಹಾಗೂ ವಾರಕ್ಕೆ 40,000ದಂತೆ ಇವರಿಗೆ ನಿಗದಿಗೊಳಿಸಿ ಟೋಟಲ್ 7 ಲಕ್ಷ ಹಣವನ್ನು ತಗೊಂಡು 22 ಲಕ್ಷ ಟೋಟಲ್ ಹಣವನ್ನು ಬಿಗ್ ಬಾಸ್ ಮನೆಯಿಂದ ತ್ರಿವಿಕ್ರಮ್ ಅವರು ಗಳಿಸಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಟಾಪ್ ಒನ್ನಲ್ಲಿ ಇರುವಂಥದ್ದು ಏನು ಬಿಗ್ ಬಾಸ್ ಟ್ರೋಫಿಯನ್ನು ಎತ್ತಿಡಿದಂತಹ, ಬಿಗ್ ಬಾಸ್ ಫಿನಾಲೆ ವಿನ್ನರ್ ಆದಂತಹ ಹನುಮಂತು ಲಮಾಣಿಯವರು ಕ್ಯಾಶ್ ಪ್ರೈಸ್ ಆಗಿ 50 ಲಕ್ಷವನ್ನು ಒಂದು ಕಂಪನಿಯಿಂದ ತಗೊಂಡ್ರು. ಅವರು 98 ದಿನಗಳ ಕಾಲ 14 ವಾರ ಬಿಗ್ ಬಾಸ್ ಮನೆಯಲ್ಲಿ ಆಟ ಆಡಿದರು. ನೋಡಿ, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇತಿಹಾಸದಲ್ಲೇ, ಬಿಗ್ ಬಾಸ್ ಇತಿಹಾಸದಲ್ಲಿಯೇ ಮೊದಲ ಬಾರಿ ರೆಕಾರ್ಡ್ ಬ್ರೇಕ್ ಮಾಡಿ ಏನು ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ಸ್ಪರ್ಧಿ ಬಿಗ್ ಬಾಸನ್ನು ಹೊಡಿತಾರೆ. ಅದಲ್ಲದೆ ಮತ್ತು ಟೋಟಲ್ ಅವರು ಹೆಚ್ಚು 5 ಕೋಟಿಗೆ ಹೆಚ್ಚು ಮತಗಳ ರೆಕಾರ್ಡ್ ಬ್ರೇಕ್ ಮತವನ್ನು ತಗೊಂಡಿರ್ತಾರೆ. ಹೀಗೆ ಹನುಮಂತರವರು 50 ಲಕ್ಷ ಕ್ಯಾಶ್ ಪ್ರೈಸ್ ಹಾಗೂ ಅವರಿಗೆ ವಾರಕ್ಕೆ ಮಿನಿಮಮ್ 50,000 ವೇತನದ ಲೆಕ್ಕ ಹಿಡಿದ್ರು 7 ಲಕ್ಷ, ಒಟ್ಟಿನಲ್ಲಿ 57 ಲಕ್ಷ ಹಣವನ್ನು ಬಿಗ್ ಬಾಸ್ ಮನೆಯಿಂದ ಏನು ಹನುಮಂತರವರು ಗಳಿಸಿದ್ದಾರೆ ಅನ್ನುವಂಥ ಮಾತಿದೆ ವೀಕ್ಷಕರೇ.
ಅನುಷಾರವರು ವಾರಕ್ಕೆ 70,000ವನ್ನು ಪಡೆದಿದ್ದಾರೆ. ಅವರು ಎಷ್ಟು ವಾರ ಆಡಿದಾರಂತೆ ನಾನು ಲೆಕ್ಕ ಹಿಡಿದಿಲ್ಲ.
ಅದೇ ರೀತಿಯಾಗಿ ಅನುಷಾರವರು ವಾರಕ್ಕೆ 70,000ದಂತೆ ಆಟ ಆಡಿದ್ದಾರೆ.
ಲಾಯರ್ ಜಗದೀಶ್ ಅವರು ವಾರಕ್ಕೆ 60,000 ಲೆಕ್ಕವನ್ನು ಹಿಡಿದಿದ್ದಾರೆ.
ಅದೇ ರೀತಿಯಾಗಿ ಚೈತ್ರ ಕುಂದಾಪುರವರು ಕನಿಷ್ಠ 12 ವಾರಗಳವರೆಗೆ ಬಿಗ್ ಬಾಸ್ ಮನೆಯಲ್ಲಿದ್ದರು.
ಮತ್ತು ಚೈತ್ರ ಕುಂದಾಪುರ ಅವರು ವಾರಕ್ಕೆ 1 ಲಕ್ಷದವರೆಗೆ ವೇತನವನ್ನು ಪಡೆದಿದ್ದಾರೆ ಅನ್ನುವಂಥ ಒಂದು ಮಾತಿದೆ.
ಅವರು ಸ್ಪರ್ಧಿಗಳಲ್ಲಿ ಅತಿ ಹೆಚ್ಚು ಅಂದರೆ 1 ಲಕ್ಷ ಪೇಮೆಂಟನ್ನು ವಾರಕ್ಕೆ ಪಡಿತಾ ಇದ್ರು ಅನ್ನುವಂಥ ಮಾತಿದೆ.
ಅವರು ಟೋಟಲ್ ಎಷ್ಟು 11 12 ವಾರಗಳ ಕಾಲ ಆಡಿದ್ದು 11ರಿಂದ 12 ಲಕ್ಷ ಮೊತ್ತದ ಹಣವನ್ನು ಚೈತ್ರ ಕುಂದಾಪುರ ವೇತನವಾಗಿ ಪಡೆದಿದ್ದಾರೆ.
ಅವರು ಕನಿಷ್ಠ 11ರಿಂದ 12 ಲಕ್ಷ ಪೇಮೆಂಟನ್ನು ಬಿಗ್ ಬಾಸ್ ಮನೆಯಿಂದ ಪಡೆದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿಯಾಗಿ ಲಾಯರ್ ಜಗದೀಶ್ ಅವರು ವಾರಕ್ಕೆ 60,000 ವೇತನವನ್ನು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ.
ಧರ್ಮಕೀರ್ತಿ ರಾಜ್ ಅವರು ವಾರಕ್ಕೆ 50,000, ಶಿಶಿರ್ ಶಾಸ್ತ್ರಿ ಅವರು ವಾರಕ್ಕೆ 50,000, ಗೋಲ್ಡ್ ಸುರೇಶ್ ಅವರು ವಾರಕ್ಕೆ 45,000.
ಅದೇ ರೀತಿಯಾಗಿ ಕೀರ್ತಿ ರಾಜ್ ಅವರು 50,000 ಮತಗಳನ್ನು, ಮತ ವೇತನವನ್ನು ಪಡೆದಿದ್ದಾರೆ.
ಅದೇ ರೀತಿಯಾಗಿ ಐಶ್ವರ್ಯ ಸಿಂಧೋಗಿ ಅವರು ವಾರಕ್ಕೆ 40,000ದವರೆಗೆ ಏನು ವಾರದ ವೀಕ್ಲಿ ಪೇಮೆಂಟನ್ನು ಪಡೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇದೆ ವೀಕ್ಷಕರೇ.
ಶಿಶಿರ್ ಶಾಸ್ತ್ರಿ ಅವರು 50,000 ವೇತನವನ್ನು ಪಡೆದಿದ್ದಾರೆ. ಗೋಲ್ಡ್ ಸುರೇಶ್ ಅವರು ವಾರಕ್ಕೆ 45,000 ವೇತನವನ್ನು ಪಡೆದಿದ್ದಾರೆ.
ಹೇಗಿದೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ.
ಅದೇ ರೀತಿಯಾಗಿ ಐಶ್ವರ್ಯ ಸಿಂಧೋಗಿ ಅವರು ವಾರಕ್ಕೆ 40,000 ವೇತನವನ್ನು ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ವೀಕ್ಷಕರೇ.
ಅದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಬಟನ್ ಮೇಲೆ ಒತ್ತಿ, ಆಲ್ ಅನ್ನುವಂಥ ಬಟನ್ ಮೇಲೆ ಒತ್ತಿ, ನಾನು ಮುಂದೆ ಬರುವ ಎಲ್ಲ ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತಿದ್ದೀನಿ.
ಇದು ಇನ್ನು ಕೆಲವೊಬ್ಬರು ವಾರಕ್ಕೆ 15 ದಿನಕ್ಕೆ ಹೋದಂಥವ್ರನ್ನ ನಾವು ಲೆಕ್ಕಕ್ಕೆ ತಗೊಂಡಿಲ್ಲ. ಟಾಪ್ ಒನ್ನಲ್ಲಿ ಏನು ಕಪ್ ಹೊಡೆದ, ಬಿಗ್ ಬಾಸ್ ಕಪ್ ಹೊಡೆದ ಹನುಮಂತು ಲಮಾಣಿಯವರು 57 ಲಕ್ಷಕ್ಕೂ ಅಧಿಕ ಹಣವನ್ನು ಪಡೆದಿದ್ದಾರೆ.
ಮುಂದೆ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಸೀಸನ್ 11ನಿಂದ ಎಷ್ಟು ಕೋಟಿ ಮೊತ್ತದ ಹಣವನ್ನು ವೇತನವಾಗಿ ಪಡೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿಯನ್ನು ನಿಮಗೂ ಹೇಳ್ತಾ ಇದ್ದೀನಿ ವೀಕ್ಷಕರೇ.
ಹಾಗೂ ಎಲ್ಲ ಸ್ಪರ್ಧಿಗಳು 50,000ದವರೆಗಿನ ಗಿಫ್ಟ್ ವೋಚರ್ಗಳನ್ನು ಪಡೆದಿದ್ದಾರೆ. ಮನೆಯಲ್ಲಿ ಒಳ್ಳೊಳ್ಳೆ ಭೋಗ ವೈಭೋಗವನ್ನು ಗಳಿಸಿದ್ದಾರೆ.
ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಎಲ್ರಿಗೂ ನಮಸ್ಕಾರಗಳು.
ಈ ಬಿಗ್ ಬಾಸ್ನಿಂದ ಹಲವಾರ ಲೈಫೇ ಚೇಂಜ್ ಆಗೋಗಿದೆ ಅನ್ನುವಂಥ ಮಾತು ಇದೆ. ಹಾಗಾದರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆ, ಗ್ರೂಪ್ಗಳಿಗೆ ಶೇರ್ ಮಾಡಿ, ನಿಮಗೆ ವಿಡಿಯೋ ಬಗ್ಗೆ ಏನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ. ಹಾಗೂ ದಯವಿಟ್ಟು ಎಲ್ಲರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇದ್ದೀನಿ ವೀಕ್ಷಕರೇ. ಯಾಕಂದರೆ ವಿಡಿಯೋಗಳನ್ನು ನೋಡ್ತೀರಾ, ಲೈಕ್ ಮಾಡ್ತೀರಾ, ಕಾಮೆಂಟ್ ಮಾಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ. ಹೀಗಾಗಿ ನಮ್ಮ ಒಂದು ಶ್ರಮಕ್ಕೆ ಎಲ್ಲೋ ಒಂದು ಪ್ರತಿಫಲ ಸಿಗ್ತಾ ಇಲ್ಲ ವೀಕ್ಷಕರೇ. ಆದ್ದರಿಂದ ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.